ಶಿವಮೊಗ್ಗದಲ್ಲಿ ನಡೆದ ಕೆಸರುಗದ್ದೆ ಕ್ರೀಡೋತ್ಸವ ಎಲ್ಲರ ಗಮನ ಸೆಳೆದಿದೆ. ಕೆಸರುಗದ್ದೆಯಲ್ಲಿ ಮಿಂದಿದ್ದ ಯುವಕ ಯುವತಿಯರು ಮಸ್ತ್ ಮಜಾ ಮಾಡಿದ್ದಾರೆ. ಕನ್ನಡ ಹಾಡುಗಳಿಗೆ ಗದ್ದೆಯಲ್ಲೇ ಸ್ಟೆಪ್ ಹಾಕಿದ್ದಾರೆ. ಆಹಾ, ಅದೇನ್ ಚಂದ ನೋಡಿ. ಹಳ್ಳಿ ಸೊಗಡಿನ ಕ್ರೀಡೆಗಳೇ ಹಾಗೆ ಒಂದು ಕ್ಷಣ ಸ್ವರ್ಗವನ್ನೇ ಧರೆಗಿಳಿಸಿ ಬಿಡ್ತಾವೆ. ಈ ಡಿಜಿಟಲ್ ಯುಗದಲ್ಲಿ ಒಟ್ಟಾಗಿ ಸಂಭ್ರಮಿಸೋದು ಕಣ್ಮರೆಯಾಗಿದೆ. ಆದರೆ ಕೆಲವೆಡೆ ಗ್ರಾಮೀಣ ಕ್ರೀಡೆಗಳು ಜೀವಂತವಾಗಿರೋದು ನೋಡ್ತಾ ಇದ್ರೆ ಖುಷಿಯಾಗತ್ತೆ. ಮೈಯೆಲ್ಲ ಕೆಸರು, ಅದ್ರ ಮಧ್ಯೆ ಜಿನುಗುಡೋ ಮಳೆ, ಡಿಜೆ ಸೌಂಡ್, ಕುಣಿತ, ಎಲ್ಲರ ಮುಖದಲ್ಲೂ ತುಂಬಿ ತುಳುಕ್ತಿರೋ ಮಂದಹಾಸ. ಇದೆಲ್ಲದಕ್ಕೂ ಕೆಸರುಗದ್ದೆ ಕ್ರೀಡೋತ್ಸವವೇ ಸಾಕ್ಷಿಯಾಗಿದೆ. ಶಿವಮೊಗ್ಗ ತಾಲೂಕಿನ ಗೋಂದಿ ಚಟ್ನಹಳ್ಳಿ ಗ್ರಾಮದಲ್ಲಿ ಜೆಸಿಐ ವತಿಯಿಂದ ಕೆಸರುಗದ್ದೆಯ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಮಹಿಳೆಯರು, ಪುರುಷರು ಭಾಗವಹಿಸಿ ಸಖತ್ ಎಂಜಾಯ್ ಮಾಡಿದ್ದಾರೆ. ಕೆಸರಲ್ಲಿ ನಿಧಿ ಹುಡ್ಕೋದು, ರನ್ನಿಂಗ್ ರೇಸ್, ಹೀಗೆ ಸಾಕಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮೋಜು ಮಸ್ತಿ ಮಾಡಿದ್ದಾರೆ. ಕೆಸರಲ್ಲಿ ಓಡೋದು ಅಂದ್ರೆ ತಮಾಷೆಯಲ್ಲ ಬಿಡಿ. ಹೆಜ್ಜೆ ಇಡ್ತಿದ್ದಂತೆ ಆಳುದ್ದ ನೀರು, ಕೆಸರು ಎಗರುತ್ತೆ. ಅದರಲ್ಲಿ ಓಡಿ ಗುರಿ ಮುಟ್ಟಿದ್ರೆ ಅವರೇ ಗೆದ್ದ ಹಾಗೆ. ಓಡೋ ಬರದಲ್ಲಿ ಕೆಲವರು ಕೆಸರಲ್ಲೇ ಬಿದ್ದು ಮುಳುಗೆದ್ದಿದ್ದಾರೆ.
ನಮಗೆ ಈ ಕೆಸರುಗದ್ದೆ ಓಟ ಸ್ಪೋರ್ಟ್ಸು ಇದು ಆಟ ಅಂದರೆ ಏನೂ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಬಂದಿರೋದು. ಎಂಜಾಯ್ ಮಾಡೋಣ ಅಂತ ಮಾಡ್ಕೊಂಡೇ ಬಂದ್ವಿ. ಇವರೊಂದು ಅವಕಾಶ ನಮಗೆ ಕಲ್ಪಿಸ್ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಅದರಲ್ಲೇ ಮುಳುಗೋಗಿದ್ದೀವಿ, ಆದ್ರೂ ನಾವು ಕೆಸರಲ್ಲಿ ಇದ್ದೀವಿ ಅಂತ ಏನು ಅನ್ನಿಸ್ತಾ ಇಲ್ಲ. ಮಕ್ಕಳು ಅಂತೂ ತುಂಬ ಖುಷಿ ಪಡ್ತಿದ್ದಾರೆ, ಅದರಲ್ಲೇ ಬಿದ್ದು ಒದ್ದಾಡ್ತಿದ್ದಾರೆ. ಚಿಕ್ಕ ಪುಟ್ಟ ಮಕ್ಕಳು ಅಂತನೂ ಅವರು ಇದು ಮಾಡ್ಕೊತಾ ಇಲ್ಲ, ಎಲ್ಲಾನು ಮರೆತು ಅವ್ರ ಕೆಸರಲ್ಲೇ ಬಿದ್ದು ಆಟ ಆಡ್ತಾ ಇದ್ದಾರೆ. ತುಂಬ ಖುಷಿ ಅನ್ನಿಸ್ತು ನಮಗೆ.
ಇನ್ನು 200ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಕೆಸರು ಗದ್ದೆ ಕ್ರೀಡೆಯಲ್ಲಿ ಭಾಗವಹಿಸಿದ್ರು. ಸಿಟಿ ಲೈಫು ಬಿಟ್ಟು ಹಳ್ಳಿಗೆ ಬಂದು ಕೆಸರಲ್ಲೇ ಮಿಂದೆದಿದ್ದಾರೆ. ಕನ್ನಡ ಚಿತ್ರಗೀತೆಗಳಿಗೆ ಎಲ್ಲರೂ ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ.
ನಿಜಕ್ಕೂ ಇದೊಂದು ತುಂಬಾನೇ ಸಂತೋಷ ಆಗ್ತಿದೆ. ಯಾಕಂದ್ರೆ ನಾವು ಇಲ್ಲಿವರೆಗೂ ಯಾವತ್ತು ಕೆಸರುಗದ್ದೆ ಓಟನ ನೋಡಿದ್ವಿ ಅಷ್ಟೇ, ಯಾವತ್ತು ಭಾಗವಹಿಸಿರ್ಲಿಲ್ಲ. ಇವತ್ತು ಇಲ್ಲಿ ಭಾಗವಹಿಸ್ತಿದೀವಿ. ನಾವಿವತ್ತು ಇದ್ರಲ್ಲಿ ಇಳಿದು ಆಟ ಆಡ್ತಾ ಇದೀವಿ ಅಂದ್ರೆ ನಿಜವಾಗ್ಲೂ ಇವತ್ತು ಎಲ್ಲರೂ ಸಣ್ಣ ಮಕ್ಳ ತರ ಆಗೋಗಿದೀವಿ. ಎಲ್ಲರೂ ಖುಷಿಯಿಂದ ಭಾಗವಹಿಸ್ತಾ ಇದೀವಿ ಸರ್.
ಬರೀ ಆರ್ಟಿಫಿಷಿಯಲ್ ಸ್ಪೋರ್ಟ್ಸ್ ಬದಲು ಈ ಸಾಂಪ್ರದಾಯಿಕ ಕ್ರೀಡೆಯನ್ನ ಮರಿಬಾರ್ದು, ನಾವು ಅದನ್ನ ನಮ್ಮ ಮುಂದಿನ ಜನ್ರೇಷನ್ಗೂ ತಗೊಂಡೋಗ್ಬೇಕು ಅನ್ನೋ ಎಲ್ಲ ಕಾನ್ಸೆಪ್ಟನ್ನು ಇಟ್ಕೊಂಡು ಇಂದು ಕೆಸರುಗದ್ದೆ ಆಟವನ್ನ ಆಯೋಜನೆ ಮಾಡಿದ್ದೀವಿ. ಎಂಜಾಯ್ ಮಾಡ್ತಿರೋದು, ದೊಡ್ಡವ್ರು ಎಂಜಾಯ್ ಮಾಡ್ತಿರೋದು ನೋಡಿ ನಮಗೆ ತುಂಬಾನೇ ಖುಷಿ ಆಗ್ತಿದೆ.
ಒಟ್ನಲ್ಲಿ ಒಂದ್ ಕಡೆ ಮುಂಗಾರು ಮಳೆ ಭರ್ಜರಿಯಾಗಿದ್ರೆ ಮತ್ತೊಂದ್ ಕಡೆ ಹಚ್ಚ ಹಸಿರಿನಿಂದ ಕೂಡಿದ ಪ್ರಕೃತಿ ಮಧ್ಯೆ ಕೆಸರುಗದ್ದೆ ಕ್ರೀಡೋತ್ಸವ ವಿಶೇಷವಾಗಿತ್ತು. ವಿನಯ್ ಪುರದಾಳು, News18 Shivamogga. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಕಾಲೇಜು ಕಾಂಪೌಂಡ್ಗೆ ಚಿಗರಿ ಬಸ್ ಡಿಕ್ಕಿ, ಸಿಸಿಟಿವಿಯಲ್ಲಿ ಮೈ ನಡುಗಿಸೋ ದೃಶ್ಯ ಸೆರೆ. ಧಾರವಾಡದ ವಿದ್ಯಾಗಿರಿ ಬಡಾವಣೆಯಲ್ಲಿ ಘಟನೆ.
ಕಳ್ಳತನ ಮಾಡಿ ಅಂಗಡಿಗೆ ಬೆಂಕಿ ಹಚ್ಚಿದ ಖದೀಮರು, 15 ಲಕ್ಷ ಮೌಲ್ಯದ ವಸ್ತುಗಳು ಸುಟ್ಟು ಭಸ್ಮ. ಬೀದರ್ ನಗರದ ನ್ಯೂ ಆದರ್ಶ ಕಾಲೋನಿಯಲ್ಲಿ ಘಟನೆ. ಚಾಲಕನ ನಿಯಂತ್ರಣ ತಪ್ಪಿ ಗೂಡ್ಸ್ ವಾಹನ ಪಲ್ಟಿ, ರಸ್ತೆಯಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದ ಬಾಳೆಗೊನೆ. ಹುಬ್ಬಳ್ಳಿ ತಾಲೂಕಿನ ವರೂರಿನ ಬಳಿ ಘಟನೆ. ಯೂರಿಯಾ ಗೊಬ್ಬರಕ್ಕಾಗಿ ರೈತರ ಪರದಾಟ, ಪಹಣಿಯೊಂದಿಗೆ ಸಾಲುಗಟ್ಟಿ ನಿಂತ ಅನ್ನದಾತರು, ಧರಣಿ ನಂತರ ಎಚ್ಚೆತ್ತುಕೊಂಡ ಕೊಪ್ಪಳ ಜಿಲ್ಲಾಡಳಿತ. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ದಿನಗಣನೆ ಶುರು. ಅರಮನೆ ಪ್ರವೇಶ ಪಡೆದ ಗಜಪಡೆ, ಸ್ವಾಗತ ಕೋರಿ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿದ ಜಿಲ್ಲಾಡಳಿತ. ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ, ರಾಯರ ಮಠದಲ್ಲಿ ಪೂರ್ವಾರಾಧನೆ, ಕಣ್ತುಂಬಿಕೊಳ್ಳಲು ಹರಿದು ಬಂದ ಭಕ್ತ ಸಾಗರ.